ತಾಲೂಕಿಂದ
ದಯವಿಟ್ಟು ಮಂತ್ರಿ ಮಾಡಬೇಕು ನಮ್ಮ
ಕೋಲಾರ ಜಿಲ್ಲೆಯಲ್ಲಿ ನಾನು
ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಿಂದ ಹಾಗೂ ನಮ್ಮ ಜಿಲ್ಲೆಯಿಂದ ಬಹಳಷ್ಟು ಜನ ನಿನ್ನೆ ಬೆಂಗಳೂರಿಗೆ ಹೋಗ್ಬಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಬಂದಿದ್ದೇವೆ. ನಮ್ಮ KPCC ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರನ್ನು ಭೇಟಿ ಮಾಡಿ, ಕೃಷ್ಣ ಬೈರೇಗೌಡರನ್ನು ಭೇಟಿ ಮಾಡಿ, ನಜೀರ್ ಅಹಮದ್ ಸಾಹೇಬ್ ಎಲ್ಲರನ್ನೂ ಭೇಟಿ ಮಾಡಿ ಬಂದಿದ್ದೇವೆ. ಮುಖ್ಯವಾಗಿ ಮುಖ್ಯಮಂತ್ರಿಗಳು DK Shivakumar ಅವರನ್ನು ಭೇಟಿಯಾಗುವ ಉದ್ದೇಶ, ಶ್ರೀಮಾನ್ ಶ್ರೀ ರಮೇಶ್ ಕುಮಾರ್ ಅವರು ವಿಧಾನಸಭಾ ಚುನಾವಣೆ ಸೋತಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಮೂಲೆ ಗುಂಪು ಆಗಬಾರ್ದು. ಮುತ್ಸದ್ದಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಯೋಗ್ಯತೆ ಇರ್ತಕ್ಕಂಥ ರಾಜಕಾರಣಿ ಆಗಿರೋದ್ರಿಂದ ಅವರು ಈ ಸಮಾಜಕ್ಕೆ ಬೇಕು, ಈ ರಾಜ್ಯಕ್ಕೂ ಬೇಕು, ಅಷ್ಟೇ ಮುಖ್ಯ ಕಾಂಗ್ರೆಸ್ ಪಕ್ಷಕ್ಕೂ ಬೇಕಾಗಿದ್ದಾರೆ. ಇಡೀ ನಮ್ಮ ಜಿಲ್ಲೆಗೆ ಅವ್ರು ಬೇಕಾಗಿರೋ ವ್ಯಕ್ತಿ ಆದ್ರಿಂದ ನನ್ನ ಜಿಲ್ಲೆಯಾದ್ಯಂತ ಹೋಗಿ ನಾವು ಮನವಿ ಮಾಡಿಕೊಂಡಿದ್ದೇವೆ. ದಯಮಾಡಿ ಅಂತ ರಾಜಕಾರಣಿಗಳನ್ನು ನೀವು ಮಾಡಿ ಒಂದು MLC ಮಾಡಿಕೊಂಡು ಒಂದು ಮಂತ್ರಿ ಸ್ಥಾನ ಅವ್ರಿಗೆ ಕೊಟ್ಟು ಅವರನ್ನ ಜೊತೆಲಿ ಇಟ್ಕೋಬೇಕು. ಆ ಮೂಲಕ ಸಮಾಜಕ್ಕೆ ಒಳ್ಳೇದಾಗ್ತದೆ, ನಮ್ಮ ಜಿಲ್ಲೆಗೆ ಒಳ್ಳೇದಾಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೂ ಒಳ್ಳೇದಾಗ್ತದೆ ಅಂತ ನಾವು ಹೇಳಿದ್ದೀವಿ. ಇಡೀ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಅವರು. ಅವರು ಸ್ಪೀಕರ್ ಆಗಿದ್ದಾಗ ಮಾಡಿರ್ತಕ್ಕಂಥ ಕೆಲಸ ಎಲ್ಲರಿಗೂ ಗೊತ್ತಿದೆ. ಆರೋಗ್ಯ ಸಚಿವರಾಗಿದ್ದಾಗ ಮಾಡಿರ್ತಕ್ಕಂಥ ಕೆಲಸ ಎಲ್ಲ ಗೊತ್ತಿದೆ. 20,000 ಮನೆ ಕ್ಷೇತ್ರ ಇರ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಮಹಾನ್ ನಾಯಕರು ಅವರು. ಅದರಿಂದ ಅವ್ರಿಗೆ ದಯಮಾಡಿ ಒಂದು ಅವಕಾಶ ಮಾಡಿಕೊಡ್ಬೇಕು. ಅವ್ರನ್ನ MLC ಮಾಡೋ ಮುಖಾಂತರ ಮಂತ್ರಿಮಂಡಲ ತಗೋಬೇಕು ಅಂತ ನಾವು ನಿನ್ನೆ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಉಸ್ತುವಾರಿ ಸಚಿವರು ಬರ್ತಾರೆ ಅಂತ ಗೊತ್ತಾಗಿ ನಿನ್ನೆ ಸಿಕ್ಕಿಲ್ಲ, ಅವ್ರನ್ನೂ ಮಾತಾಡೋಣ ಅಂತ ಬಂದಿದ್ದೀವಿ. ದಯಮಾಡಿ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಬೇಡ್ಕೊಳ್ತೀವಿ.